ಪಕ್ಷದ ಕಚೇರಿಯ ಭೂಮಿ ಪೂಜೆ ಇದೆ. ಸೊ ಬಹುಶಃ ಮಾರ್ಚ್ನಲ್ಲಿ ನೂರು ಕಚೇರಿಗಳಿಗೆ ಭೂಮಿ ಪೂಜೆ ಮಾಡಲಿಕ್ಕೆ ನಿರ್ದೇಶನ ಕೊಡ್ತಾ ಇದ್ದೀವಿ. ಸೊ ಎ I C C ಅವರು ಡೇಟ್ ಕೊಡ್ಲಿ ಬಿಡ್ಲಿ, ನಾನಂತೂ ರೆಡಿ ಮಾಡಿಕೊಂಡು ಪ್ರಾರಂಭ ಮಾಡ್ತೀನಿ. ಎ I C C ಅವ್ರನ್ನ ಡೇಟ್ ಕೇಳ್ತೀನಿ. ಈಗ ಒಟ್ಟೊಳಗೆ ಹತ್ತನೇ ತಾರೀಕು ಮಾರ್ಚ್ ನಂದು ಆರು ವರ್ಷ ಆಗ್ತದೆ. ಅದರ ನೆನಪಿನಲ್ಲಿ ಎಲ್ಲ ಪೂಜೆಗಳನ್ನ, ಬಿಲ್ಡಿಂಗ್ ಅನ್ನ ಪ್ರಾರಂಭ ಮಾಡಿಸ್ತಾ ಇದ್ದೀವಿ.
ಸರ್, ಈಗ ಐದು ವರ್ಷ
ಇವತ್ತಿನ ಶಂಕುಸ್ಥಾಪನೆಗೆ ಆ, ಇದು ಯಾರು ಮುಸ್ಲಿಂ ಅವ್ರನ್ನ ಇನ್ವೈಟ್ ಮಾಡಿಲ್ಲ ಅಂತ ಹೇಳಿ ಇಶ್ಯೂಸ್ ಎಲ್ಲ ಆಗಿತ್ತು ಸ್ಟಾರ್ಟಿಂಗ್.
ಯಾವ ಶಂಕುಸ್ಥಾಪನೆ?
ಇವತ್ತು ಇವತ್ತಿನ ಇನ್ವಿಟೇಷನ್ ಅಲ್ಲಿ, ಶಿಲಾನ್ಯಾಸ ಇನ್ವಿಟೇಷನ್ ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ.
ಇನ್ವಿಟೇಷನ್ ಅಲ್ಲಿ, ಶಿಲಾನ್ಯಾಸ ಇನ್ವಿಟೇಷನ್ ಅಲ್ಲಿ ಮುಸ್ಲಿಂ ಮುಖಂಡರ ಹೆಸರಿಲ್ಲ ಅಂತ ವಿವಾದ ಆಗಿದೆ.
ಅದಕ್ಕೂ ಇದಕ್ಕೆ ಅಂದ್ರೆ ಈ ಕಾಂಗ್ರೆಸ್ ಏನ್ ಜಾತಿ ಮೇಲೆ ಕಾಂಗ್ರೆಸ್ ಮಾಡ್ತಾರೆ, ನೀತಿ ಮೇಲೆ ಕಾಂಗ್ರೆಸ್ ಮಾಡೋದು. We don't do Congress on caste,
sir
we do on ideology. ಯಾರು ಹೇಳಿದ್ದು?
ಸರ್
ನಾವು ಎಲ್ಲ ಜಾತಿನೂ ಬೇಕು ನಮ್ಗೆ, ಎಲ್ಲ ಧರ್ಮನೂ ಬೇಕು. ಜಾತಿ ಮೇಲೆ ನಾವು ರಾಜಕಾರಣ ಮಾಡುದಿಲ್ಲ, ಧರ್ಮದ ಮೇಲೆ ರಾಜಕಾರಣ ಮಾಡುದಿಲ್ಲ. ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. ಇದು ನಮ್ಮ ಪಕ್ಷದ ಮೂಲ ಸಿದ್ಧಾಂತ. ಸೊ ಅಲ್ಲ, ಸುಮ್ಮನೆ ಆಗದೆ ಹೋದವರು ಏನೋ ಒಂದು ಅಸೂಯೆ ಆಗಿರ್ತದಲ್ಲ, ನಾನ್ ಕಾಂಗ್ರೆಸ್ ಕಚೇರಿ ಕಟ್ಟಕ್ಕಾಗಲ್ಲ, ಕಟ್ಲಿ, ಕಾಂಗ್ರೆಸ್ ಕಚೇರಿ ಕಟ್ಲಿ, ಯಾರು ಬೇಕು ಅವರೆಲ್ಲ ಮಾತಾಡೋದಿಲ್ಲ, ಫ್ರೀಯಾಗಿ ಜಾಗಗಳೆಲ್ಲ ಕೊಡ್ಲಿ.
ಸರಿ, ಯತೀಂದ್ರ ಯತೀಂದ್ರ ಸಿದ್ದರಾಮಯ್ಯ ಅವರು ಈ ಮತ್ತು ಮುಂದಿನ ಐದು ವರ್ಷ ನನ್ನ ತಂದೆನೇ ಸಿಎಂ, ಈಗಾಗಲೇ ಇದನ್ನ ಸೆಟಲ್ ಮಾಡಲಾಗಿದೆ, ಹೈಕಮಾಂಡ್ ಇದನ್ನ ಸೆಟಲ್ ಮಾಡಿದೆ ಅಂತ ಹೇಳಿದ್ದಾರೆ.
ಸರ್, ಐದು ವರ್ಷ ಹೈಕಮಾಂಡ್ ಸಿಗ್ನಲ್ ಕೊಟ್ಟಿದೆ ಅಂತ ಹೇಳ್ತಾರೆ.
ಸಿಗ್ನಲ್ ಕೊಟ್ಟಿದೆ, ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಮತ್ತೆ ಇದಕ್ಕೆ ಯಾವುದೇ ಮತ್ತೆ ಹೋಗ್ಲಿಕ್ಕೆ ಮಾಡ್ಲಿಕ್ಕಿಲ್ಲ, ಈ ತಂದೆನೇ ಸಿಎಂ ಐದು ವರ್ಷ ಅಂತ ಹೇಳಿದ್ದಾರೆ.
ಯತೀಂದ್ರ ಅವರೇ ನಮ್ಮ ಹೈಕಮಾಂಡ್. ಅವ್ರೇನ್ ಮಾತು ಹೇಳ್ತಾರೆ, ಅವ್ರಿಗೆ ಬಹಳ ಗೌರವದಿಂದ ಸ್ವೀಕಾರ ಮಾಡ್ತಾರೆ.
ಅಂದ್ರೆ ನೀವು ನೋಡಿದ್ರೆ ಎಲ್ಲ ಸರಿ ಇದೆ ಅಂತ ಅಂತ ಹೇಳ್ಕೊಂಡೇ ಬರ್ತಾ ಇದಾರೆ. ಆದ್ರೆ ಅವರು ಐದು ವರ್ಷನೇ ಸಿಎಂ ಅಂತ ಹೇಳಿ ಒಂದು
ಆಯ್ತಪ್ಪ, ಅವ್ರು ಹೇಳಿದ್ಮೇಲೆ, ಅವ್ರ ಹೈಕಮಾಂಡ್ ಹೇಳಿದ್ಮೇಲೆ, ಅವ್ರ ಯತೀಂದ್ರನೇ ಈಗ ಹೈಕಮಾಂಡ್ ಅಂತ ನಾವು ಸ್ವೀಕಾರ ಮಾಡೋಣ, ನಡೀರಿ.
ಸರಿ, ಇನ್ನೊಂದು ಈಗ ಬಸವರಾಜ್ ಅವರು ಸಿದ್ಧಗಂಗಾ ಶಾಸಕರು, ಅಲ್ಲಿ ಅವ್ರು ಹೇಳ್ತಾ ಇರುವಂತದ್ದು ಏನು
ಸರ್, ಅಲ್ಲ ಸರ್.
ಶಿವಗಂಗಾ
ಸರ್, ಏನು ಒಪ್ಪಂದ ಆಗಿತ್ತು, ಆ
ಅದನ್ನ
ಯಾರು ಈಗ
ಒಪ್ಪಂದವನ್ನು ಹೈ ಹೈಕಮಾಂಡ್ ಕ್ಲಾರಿಟಿ
ಹೇಳ್ಬಿಡ್ಲಿ ಅಂತ ಅಂದ್ರೆ ನೀವು
ನಾನು ನೋಡಿ,
ಮಾಡಬೇಕು
ಸಿಎಂ ಇಲ್ಲ ಡಿ ಸಿ ಎಂ ಇಬ್ಬರಲ್ಲಿ ಒಬ್ರು ಹೇಳ್ಬಿಡ್ಲಿ ಅಂತ.
I don't want to react. Basavaraj react ಮಾಡಕ್ ಇಷ್ಟ ಇಲ್ಲ ನನಗೆ, ಯತೀಂದ್ರ ರಿಯಾಕ್ಟ್ ಮಾಡಕ್ ಇಷ್ಟ ಇಲ್ಲ. ಏನ್ ರಿಯಾಕ್ಟ್ ಮಾಡಿದ್ರು ನಮ್ ಡೆಲ್ಲಿ ರಿಯಾಕ್ಟ್ ಮಾಡ್ಬೇಕು.
ಸರ್.
ನಡೀರಿ.
ಸರ್.
ಏನು?